Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡಿದ್ದೇನೆ ರೀ. ಬೆಳಗ್ಗೆ ಎದ್ದು ಕೂಡಲೇ ಈ ಥರ ಒಂದು ಫ್ಲವರ್ ನೋಡೋದು ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಬೆಳಗಿನ ರೂಟೀನ್ ಚಾಲು ಆಗ್ಯದ ನೋಡಿರಿ. ಇದು ಬೀಟ್ರೂಟು ತುರಿದ್ಬಿಟ್ಟು ಇಟ್ಟೇನಿ ರೀ. ಇದರಿಂದ ಎರಡು ರೆಸಿಪಿಗಳನ್ನೇ ಅನ್ಬೋದು. ಒಂದು ಜ್ಯೂಸು, ಒಂದು ಪಲ್ಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೀಟ್ರೂಟ್ ಪಲ್ಯ. ಹಾಗಾಗಿ ತೋರಿಸ್ತಾ ಇದ್ದೀನಿ ಅದನ್ನು ಕೂಡ. ಹಸಿಮೆಣಸಿನಕಾಯಿ, ಉದ್ದಿನಬೇಳೆ, ಒಣ ಕೊಬ್ಬರಿ ಮತ್ತು ಬೀಟ್ರೂಟ್ ತುರಿದಿರೋದು. ಹಾಗೆ ಇವಾಗ ನೋಡಿರಿ, ಅದೇ ಬೀಟ್ರೂಟಿಂದ ನಾನು ಇವಾಗ ಮಾರ್ನಿಂಗ್ ಬ್ರಷ್ ಅದು ಮಾಡಿಬಿಟ್ಟು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡೀನಿ. ಇವಾಗ ಅದನ್ನು ಕೂಡ ನಾನು ಇವಾಗ ಕುಡಿತೀನಿ. ಒಂದು ಸ್ವಲ್ಪನೇ ನಿಂಬೆ ರಸ, ಒಂದಿಷ್ಟು ಜ್ಯೂಸ್ ಮಾಡಿದ್ನಲ್ಲ ಅದನ್ನು ತೊಗೊಂಡು ಇವಾಗ ಬೆಳಗ್ಗೆ ಕುಡಿತಾ ಇದ್ದೀನಿ ನೋಡು. ಹಾಂ, ಕುಡಿತಾ ಇದ್ದೀನಿ ನೋಡಿರಿ. ಹಾಗೆ ನಾನು ಏನೇ ಯಾವುದೇ ಒಂದು ನೀರಿರಲಿ, ಒಂದು ಯಾವುದೇ ಒಂದು ಜ್ಯೂಸ್ ಇರಲಿ, ಈ ಥರ ಬೆಳಗ್ಗೆ ಎದ್ದ ತಕ್ಷಣ ನಾನು ತೊಗೊಳ್ತಾ ಇರ್ತೀನಿ. ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನಾನು ಏನು ಮಾಡ್ತೀನಿ ಬೆಳಗ್ಗೆ ಎದ್ದ ಕೂಡಲೇ ಅಂತಂದ್ಬಿಟ್ಟು. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ. ನನ್ನ ವಿಡಿಯೋ ಇನ್ ಕೇಸ್ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇವಾಗ ನೋಡಿರಿ ನಾನು ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬಿಸಿ ಆದ ನಂತರ ಒಂದಿಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅದಕ್ಕೆ ಇವಾಗ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿನೇ ಫ್ರೈ ಆದರೆ ನಮ್ಗೆ ಪಲ್ಯದೊಳಗೆ ಏನಾಗುತ್ತೆ, ಖಾರ ಬರುತ್ತೆ, ಘಾಟು ಅದ್ರದ್ದು ಘಾಟಿಂದು ಬರುತ್ತೆ ಅದ್ರೊಳಗೆ. ಹಂಗಾಗಿ ಎಣ್ಣೆ ಒಳಗೇ ನಾವು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಟಪಟ ಚಟಪಟ ಅಂದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ತುಂಬ ಚೆನ್ನಾಗಾಗುತ್ತೆ ಬೀಟ್ರೂಟು ಕುಡಿಯೋದ್ರಿಂದನೂ ತುಂಬಾ ಚೆನ್ನಾಗಿ, ತುಂಬ ಹೆಲ್ದಿಯಾಗಿರುವಂಥ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಸ್ಕಿನ್ಗೆ ಆಗಿರ್ಬೋದು, ಬಾಡಿಗೆ ಆಗಿರ್ಬೋದು, ತುಂಬ ಒಳ್ಳೆಯ ಜ್ಯೂಸೇ ಅಂತ ಹೇಳ್ಬೋದು. ಹಾಗೆ ಚಪಾತಿ ಜೊತೆ, ರೊಟ್ಟಿ ಜೊತೆ
ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್
ಬೀಟ್ರೂಟ್ ಪಲ್ಯ. ಹಾಗಾಗಿಬಿಟ್ಟು ನಾನು ಇದೇ ಥರ ಮಾಡೋದು. ಹಾಗಾಗಿ ಅದಕ್ಕೋಸ್ಕರ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಉಪ್ಪು ಹಾಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಈರುಳ್ಳಿ ಅದು ಕಲರ್ ಚೇಂಜ್ ಆಗತ್ತನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ನೋಡಿರಿ ಅರಿಶಿನ ಹಾಕೋತಾ ಇದ್ದೀನಿ.
ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿನೇ ಅಂತ ಅನ್ಕೋಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಇದೇ ಥರನೇ ಮಾಡೋದು. ಬೀಟ್ರೂಟು ಪೀಸಸ್ ಮಾಡ್ತಿದ್ದೆ, ಸಣ್ಣ ಸಣ್ಣ ಕಟ್ ಮಾಡ್ತಿದ್ದೆ, ಈಗ ಬೇಡ ಅಂದ್ಬಿಟ್ಟು ತುರಿದು ಮಾಡಿರೋದು. ತುಂಬ ಚೆನ್ನಾಗಾಗುತ್ತೆ. ನಾನು ಕೂಡ ತುಂಬಾ ಇಷ್ಟಪಟ್ಟು ತಿಂತೀನಿ ರೀ. ಬ್ಲಡ್ ಕೂಡ ಉತ್ಪತ್ತಿ ಆಗುತ್ತೆ ಇದು ಒಂದು ಜ್ಯೂಸ್ ಕುಡಿಯೋದ್ರಿಂದ, ಈ ಥರ ಪಲ್ಯ ತಿನ್ನೋದ್ರಿಂದ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಬಾರಿಸ್ಬಿಟ್ಟು ಇವಾಗ ಮುಚ್ಚಳ ಮುಚ್ಚಿ ಇಡ್ತೀನಿ ರೀ. ಒಂದು 5 ಇಲ್ಲ 10 ನಿಮಿಷ ಬೇಯೋಕೆ ಸಾಕಾಗುತ್ತೆ ನೋಡಿ. ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ
ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಬೇಯ್ಸೋಕೆ ಇಡ್ತೀನಿ ರೀ. ಆನಂತರ ಯಾವ ಥರ ಆಯಿತು ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇವಾಗ ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡಿ ಇವಾಗ ಎತ್ತಿಡ್ತೀನಿ ರೀ. ಇವಾಗ ರೆಡಿ ಆಯಿತು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಡಿಯೋ ರೆಸಿಪಿಯೊಂದಿಗೆ ಸಿಗ್ತೀನಿ friends. Take care, bye friends.